ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕುತ್ಕೊಂಡು ನಾವು ಪೋಸ್ಟ್ ಹಾಕ್ಬಿಟ್ರೆ ಜನ ಬರ್ತಾರೆ ಅಂತ ಅನ್ಕೊಂಡಿದೀವಲ್ವಾ? ಸೊ ಅದು ಎಲ್ಲೋ ಒಂದ್ ಕಡೆಗೆ ನನಗೆ ಪರ್ಸ್ನಲ್ ಅನ್ಸಿದ್ದು. ನಾವೆಲ್ಲ ಬೇರೆ ಊರುಗಳಿಗೆ ಹೋಗಿ, ಪ್ರತಿ ಊರಿಗೂ ಹೋಗಿದೀವಿ. ಶಿವಮೊಗ್ಗ ಹೋಗಿದೀವಿ, ಚಿತ್ರದುರ್ಗ ಹೋಗಿದೀವಿ, ದಾವಣಗೆರೆ, ಮಂಗಳೂರು, ಹುಬ್ಳಿ, ಕಿತ್ತೂರು, ಎಲ್ಲ ಊರುಗಳಿಗೂ ಹೋಗಿದೀವಿ. ಅಂದ್ರೆ ಎಲ್ಲಾನು ಕೂಡ ಫೇಸ್ಬುಕ್ಕಲ್ಲಿ ಹಾಕ್ಬೇಕು ಅನ್ನೋದಲ್ಲ ಉದ್ದೇಶ. ಬಟ್ ಅಲ್ಲಿರುವಂಥ ಜನ ಯಾಕೆ ನೋಡ್ತಿಲ್ಲ, ಓಕೆ ಈ ಥರ ಏನೋ ಬರ್ತಿದೆ, ನೋಡಕ್ ರೆಡಿ ಇದ್ದೀರಾ? ಇನ್ಫ್ಯಾಕ್ಟ್ ಕೆಲವು ಊರುಗಳಲ್ಲಿ ಟ್ರೈಲರ್ನ ತೋರಿಸಿದ್ವಿ ಅವ್ರಿಗೆಲ್ಲ, ಅಂದ್ರೆ ಇನ್ನೂ ಲಾಂಚ್ ಆಗಿರ್ಲಿಲ್ಲ. ಅದೆಲ್ಲ ನೋಡಿದ್ರೆ ಈ ಸಖತ್ತಾಗಿದೆ ಸರ್, ಹಿಂಗೆಲ್ಲ ಇದೆ, ನಾವು ಬರ್ತೀವಿ ಅಂತ. ಸೊ ಎಲ್ಲೋ ಒಂದ್ ಕಡೆ ಈ ಕಮ್ಯುನಿಕೇಶನ್ ವಿತ್ ಆಡಿಯನ್ಸ್ ಅಲ್ವಾ, ಈ ಡೈರೆಕ್ಟ್ ಕಮ್ಯುನಿಕೇಶನ್ ಮಿಸ್ ಆಗ್ತದೆ. ಬರೀ ನಾವು ಒಂದ್ ಕಡೆಗೆ ಇದು ಮಾಡಿದೀವಿ ಬನ್ನಿ ಅಂತ ಹೇಳಿದ್ರೆ ಇವತ್ತು ಅವ್ರಿಗೆ 1000 ಡಿಸ್ಟ್ರಾಕ್ಷನ್ಸ್ ಇದೆ. ಹಿಂಗ ಅಂತ ಆದ್ರೆ ಒಂದು 20 ರೀಲ್ ಸಿಗುತ್ತೆ, ಆರಾಮಾಗಿ ಅರ್ಧ ಗಂಟೆ ಖುಷಿ ಪಡ್ತಿರ್ತಾನೆ. ಅವನೊಬ್ಬ 3 ಅವರ್ ಒಂದು ಹಾಲಲ್ಲಿ ಕುತ್ಕೋಬೇಕು ಅಂತ ಹೇಳಿದ್ರೆ ಅವನೊಂದು ಅರ್ಧ ದಿನದ ಕೆಲಸ ಅದು. ಬರೋಕ್ಕೆ ಥಿಯೇಟರ್ಗೆ, ಒಳಗಡೆ ಕುತ್ಕೊಳ್ಳೋಕೆ, ಮನೆಗೆ ವಾಪಸ್ ಹೋಗ್ಲಿಕ್ಕೆ ಒಂದು ಅರ್ಧ ದಿನ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಏನಿದೆ ನನಗೆ ಇದರಲ್ಲಿ ಹುಡುಕ್ತಾರೆ. ಆ ಥರ ಕಾರಣಗಳನ್ನ ನಾವು ಜಾಸ್ತಿ ಮಾಡಿದ್ರೆ ಅಂಡ್ ಆ ಥರ ಕಾರಣಗಳನ್ನ ಜಾಸ್ತಿ ನಾವು ತೋರ್ಸ್ಲಿಕ್ಕಾದ್ರೆ, ಅಂದ್ರೆ ಸಿನಿಮಾ ರಿಲೀಸಿಗೆ ಮುಂಚೆ ನಾವು ಒಂದಷ್ಟು ವಿಷಯಗಳನ್ನ ಬಿಟ್ಕೊಡಕ್ಕಾದ್ರೆ, ಇವತ್ತು ಆಲ್ಮೋಸ್ಟ್ ಎಲ್ಲ ಒಂದು 60% ಕತೆ ಹೇಳ್ಬಿಟ್ಟಿದೀವಿ ಆಕ್ಚುಲಿ ಟ್ರೈಲರ್ನಲ್ಲಿ. ಸೊ ಅದೆಲ್ಲ ಒಂದ್ ಕಡೆಗೆ ಅವ್ರು ಕನೆಕ್ಟ್ ಆದ್ರೆ ಹೊರಗಡೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ. ಅಂಡ್ ಪರ್ಸನಲ್ ಆಗಿ ಹೋಗಿ ಇನ್ವೈಟ್ ಮಾಡ್ತಾ ಇದೀವಿ. ಅಂದ್ರೆ ನಿಜವಾಗ್ಲೂ thanks ಹೇಳ್ಬೇಕು ರಾಕೇಶ್ ಅವ್ರಿಗೆ ಮತ್ತೆ ಪೂರ್ಣ ಅವ್ರಿಗೆ ಅಂಡ್ ತೇಜು ಅವ್ರಿಗೆ. ಕಿತ್ತೂರು ಉತ್ಸವ ಎಷ್ಟೋ ಲಕ್ಷ ಜನ ಸೇರಿದ್ರು ಅಂತ ಹೇಳಿದ್ರೆ ಲಿಟ್ರಲಿ ಜನಗಳ ಮಧ್ಯೆ ಹೊರಟೋದ್ರು. ಪರ್ಸನಲ್ ಆಗಿ ಒಬ್ಬೊಬ್ರಿಗೂ ಪ್ಲೀಸ್ ನಾನು ಒಂದು ಸಿನಿಮಾ ಮಾಡಿದೀನಿ, ನನ್ನ ಹೆಸರು ಪೂರ್ಣ ಅಂತ, ದಯವಿಟ್ಟು ನೀವು ನನ್ನ ಸಿನಿಮಾ ಬರಬೇಕು, ಈ ಒಂದು ಪರಿಚಯ ಮಾಡ್ಕೊಳ್ಳೋದಿದೆಯಲ್ಲ, I think as an actors ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಫಾರ್ the production house. ಈ ತರ ಪರ್ಸನಲೈಸ್ಡ್ ಆಗಿ ಕರೆದು ಕಾಂಟೆಂಟು ಚೆನ್ನಾಗಿದ್ದು ಅವ್ರ ಸಪೋರ್ಟು ಸಿಕ್ಕಿ ಅದಾದ್ಮೇಲೆ ಚೆನ್ನಾಗಿ ಮಾಡಿದಾರೆ ಪಾಪ ನಮ್ಮ ಹುಡುಗರು ಹೋಗ್ರು ಅಂತೆಲ್ಲ ಒಂದ್ 4 ಜನ ಕಳ್ಸಿದ್ರೆ ಡೆಫಿನೆಟ್ಲಿ ಎಲ್ಲರೂ ಉದ್ಧಾರ ಆಗ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.